ಹೆಂಡ್ತಿ ಅಂದ್ರ ಬಹಳ ದೊಡ್ಡಕ್ಕಿದಾಳು, ಗಂಡ ಅಂದ್ರ ಬಹಳ ಕಡಿಮೆ ದಾನ, ಅವ್ವ ಅಂದ್ರ ಬಹಳ ಶ್ರೇಷ್ಠದಾಳು, ಅಪ್ಪ ಅಂದ್ರ ಬಹಳ ಕಡಿಮೆ ದಾನ.
ಅದಲ್ಲ. ಹಾ ಹಾ.
ಪಾರ್ವತಿ ಅಂದ್ರ ಬಹಳ ದೊಡ್ಡಕ್ಕಿದಾಳು, ಪರಮಾತ್ಮ ನಿನಗೆ ಎಲ್ಲಿ ಕಾಣಿಸ್ಯಾನ?
ಹಾ ಹಾ, ಎಲ್ಲಿ ಕಾಣಿಸ್ಯಾನ?
ಎಲ್ಲಿ ಅದಾನ ನಿಮ್ಮ ಅಪ್ಪ ಅಂತ ಕೇಳ್ತಾಳ ನನಗ.
ಕೇಳ್ತಾಳ.
ನಿನ್ನ ಪರಮಾತ್ಮಗ ಕೈಯಲ್ಲಿ ಐತಿ, ಕಾಲಲ್ಲಿ ಐತಿ, ಮೂತಿಯಲ್ಲಿ ಐತಿ, ನಿಮ್ಮ ಅಪ್ಪಗ ವರ್ಣೆಯಲ್ಲಿ ಐತಿ ಅಂತ ಕೇಳ್ತಾಳ.
ಹಾ ಹಾ ಹಾ.
ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳ ರೇಖಾ.
ಏ ರೇಖಾ,
ಪರ ಆತ್ಮ ಅಂದ್ರೆ ಏನು?
ಹಾ ಹಾ.
ಮೊದಲ ಶಬ್ದದ ಭಾವಾರ್ಥ ತಿಳ್ಕೊಬೇಕಂದ್ರ ಹಾಡಾಕ ಬರ್ತೈತಿ ನಿನಗ.
ಏ ಬರ್ತೈತ್ಲ.
ಮೊದಲ ಅಕ್ಷರದ ಅರ್ಥ ತಿಳ್ಕೊಂಡು ಬಳಕ ನಾನು ಜೋಡಿ ಕದನ ಮಾಡ.
ಏ ಕದನ ಮಾಡ.
ಪರ ಅಂದ್ರೆ ಏನು?
ಹೌದ್ ಹೌದ.
ಪರ ಅಂದ್ರ ಬೇರೆ.
ಹಾ ಹಾ.
ಆತ್ಮ ಅಂದ್ರೆ ಏನು?
ಹಾ ಹಾ.
ಒಂದಲ್ಲದ ಮತ್ತೊಂದು, ಮತ್ತೊಂದಲ್ಲದ ಇನ್ನೊಂದು.
ಹಾ ಹಾ.
ನಮ್ಮ ಅಪ್ಪಗ ತಂಗಿ ಅಗಣಿತ ಲೆಕ್ಕದ.
ಅಗಲಿತ ಲೆಕ್ಕದ.
ನಮ್ಮ ಅಪ್ಪಗ ಮೈನಸ್ ಇಲ್ಲ, ಅಗಣಿತ ಲೆಕ್ಕದ.
ಹಾ ಹಾ.
ಅದಕ್ಕಾಗಿ ತಂಗಿ ಹೇಳ್ತಾನೆ ಕೇಳ ನಿನಗ.
ಹೌದಾ?
ಎಲ್ಲಿ ಜೀವ ಹುಟ್ಟಬೇಕಾದ್ರೆ ಹೆಂಗ ತಯಾರಾಗ್ಯದ?
ಹೆಂಗ ತಯಾರಾಗ್ಯದ?
ಜೀವ ಹುಟ್ಟುವ ಸ್ಥಳ ಹೇಳ್ತಾನೆ, ಚಿತ್ತ ಬಿಟ್ಟ ಕೇಳಾಕ, ನಾದ ಬಿಂದು ಕಲಾ ತಿಳಿಯಾಕ.
ಹಾ ಹಾ ಹಾ.
ನಿನ್ನ ದೇಹದೊಳಗ ನನ್ನ ಜೀವ ಗಂಡೈತಿ ಸಿದ್ಧಾಂತ ಶಾಸ್ತ್ರ ನೋಡಾಕ.
ನೋಡಾಕ.
ನೆತ್ತಿಲೆ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ.
ಹೌದ್ ಹೌದ.
ಇದನ್ನ ಎಟ್ಟು ಹೇಳ್ತಿ ಮಾಡಿ ಕೊಂಕ.
ಹಾ ಹಾ.
ನಿನ್ನ ದೇಹಕ್ಕ ಮತ್ತ ನನ್ನ ಜೀವಕ್ಕ ಸಗುಣ ನಿರ್ಗುಣ 4 ತಿಂಗಳ ಪರಕ.
ಹಾ. ಏ 4 ತಿಂಗಳ ಫರಕ್ ಐತಿ.
ನಿನಕಿಂತ ನನ್ನ ಪ್ರಾಣ 4 ತಿಂಗಳ ದೊಡ್ಡದೈತಿ.
ಹಾ ಹಾ, ದೊಡ್ಡದೈತಿ.
ತಂಗಿ, ನಿಮ್ಮ ಶೀತಾನಿಕಿಂತ ನಮ್ಮ ಅಪ್ಪ ರಾಮ 6,60,000 ವರ್ಷ ದೊಡ್ಡವದಾನ.
ಹಾ ಹಾ, ದೊಡ್ಡವದಾನ.
ನಿಮ್ಮ ಸೀತಾಗ ತಂಗಿ 4,12,000.
ಹಾ ಹಾ.
ತಂಗಿ ಕಂಬಗಿ ಸುರೇಶ ಆದ್ರ ತಂಗಿ 25 ವಯಸ್ಸು ಕಂಬಗಿ ಸುರೇಶಾಗ, ಗೊಲಬಾಯಿ ರೇಖಾಗ 18 ವಯಸ್ಸ.
25. ಹಾ ಹಾ.
ತಂಗಿ, ನನಗ 100 ರೂಪಾಯಿ ಪಗಾರ ಇದ್ದಾಗ ನಿನಗೆ ಎಷ್ಟು ಪಗಾರ ಆಗ್ತದ? ಬರೀ ನಿನಗ 50 ಪಗಾರ ಆಗ್ತದ.
50 ಪಗಾರ ಆಗ್ತದ.
ತಂಗಿ, ನನಗ 10 ರೂಪಾಯಿ ಪಗಾರ ಇದ್ರ ನಿನಗ 5 ರೂಪಾಯಿ ಪಗಾರ ಆಗ್ತದ.
5 ರೂಪಾಯಿ ಆಗ್ತದ.
ತಂಗಿ, ನನಗ 1 ರೂಪಾಯಿ ಪಗಾರ ಇದ್ರ ನಿನಗ 8ನೇ ಪಗಾರ ಆಗ್ತದ.
ಹಾ ಹಾ.
ತಂಗಿ, ನನಗ 4ನೇ ಪಗಾರ ಇದ್ರ ಈಕಿಗೆ ನಯ ಪಶೆ ಪಗಾರ ಇರ್ತದ.
ಹೌದು. ಹಾ ಹಾ.
ಮತ್ತ ನನಗ ನಯ ಪಶೆ ಇದ್ರ ಆಕಿಗೆ ಎಟ್ಟಿರ್ತೈತಿ ತಮ್ಮ?
ಈಕಿಗೆ ದುಡ್ಡು.
ದುಡ್ಡು ಇರ್ತದ.
ಹಾ ಹಾ.
ನನಗ ದುಡ್ಡಿದ್ರ ನಿಮ್ಮವ್ವ ಏನ್ ಇರ್ತೈತಿ? ನನ್ನ ಬಂಗಾರ ತುಕಡಿ.
ಏ ಖುಲ್ಲಂ ಖುಲ್ಲ.
ನಿಮ್ಮವ್ವ ಎಲ್ಲಿ ದೊಡ್ಡಕ್ಕೆ ಹಾಕಾಳ?
ಏ ಆಗಂಗಿಲ್ಲ.
ಎದ್ರಾಗ ದೊಡ್ಡಕ್ಕೆ ಹಾಕಾಳ?
ಹಾ ಹಾ.
ಹೇಳ್ತಾಳ, 4 ಮಂದಿ ಮನಿ ಒಳಗ ಅಣ್ಣ ತಮ್ಮರ್ ಇರ್ತಾರ.
ಹಾ ಹಾ ಹಾ.
ಬರ್ತಾರು, ಬಂದಕೇನ್ ಅಣ್ಣ ತಮ್ಮರ್ ಎಲ್ಲಾರು ಅಗಲಸ್ತಾರ ಅಂತ ಹೇಳಾಕತ್ಯಾಳ.
ಹಾ ಹಾ ಹಾ.
ಗೊಲಬಾಯಿ ರೇಖಾ, ಮಂದಿಗೆ ಹುಚ್ಚ ಮಾಡಬೇಡ ನನ್ನ ಅಂಜುಟಿಗೆ ಗ್ರಾಮದಾಗ.
ಹುಚ್ಚು ಮಾಡಬೇಡ.
ನಿನಗ ಬೇಡಿದ ರೊಕ್ಕ ಎದಕ್ಕ ಕೊಟ್ಟಾರು?
ಹಾ ಹಾ.
ನಿನಗ ಬೇಡಿದಂತ ಊಟ ಕೊಟ್ಟಾರು?
ಕೊಟ್ಟಾರು.
ಇಲ್ಲಿ ತಂಗಿ, ಹೆಂಗ ಮಾತಾಡ್ಬೇಕು ಮಾತಾ?
ಹಾ ಹಾ.
ನಾನು ನೀನು ಮಾತಾಡಿದ ಮಾತು ಒಂದು ವರ್ಷ ತನಕ ತಲೆಯಾಗ ಉಳಿಬೇಕು ಅವರಿಗೆ.
ಹಾ, ಉಳಿಬೇಕಲ್ಲ.
ಇವತ್ತಿನ ದಿನ ತಂಗಿ, ನಾನು ನೀನು ವಾಕ್ವಾದ ಮಾಡಾಕ ಬಂದೀವ ಅಂದ್ರ ಗಂಡ ಹೆಂಡತಿ ಜಗಳಾಡಿಕೆಯಿಂದ ಬ್ಯಾರೆಯಾಗಿ ಕೂತಿದ್ರಂದ್ರ ತವ್ರ ಮನ್ಯಾಗ ಹೋಗಿ ನಮ್ಮ ಮಾತುಗಳನ್ನು ಕೇಳಿ ಗಂಡ ಹೆಂಡತಿ ಕೂಡಿ ಸತಿಪತಿ ಕೂಡಿ ಸಂಸಾರ ಮಾಡಬೇಕ.
ಹೌದ್ ಹೌದ. ಹಾ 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 ಮಾಡ್ಬೇಕಲ್ಲ.
ಎಲ್ಲಿ ಬಂದೇನ ಆಗಲ್ಲ ಸಾಕ ಬಂದೇನ ರೊಕ್ಕ ಕೊಟ್ಟ ಕೇರಿಂದ ಏನು ಒಟ್ಟರು ಕೈಲಿ ಕಲ್ಲಿಗೆಲ್ಲ ಉಗಿಸ್ಕೊಂಡ್ ಹೋಗ್ಬೇಕತ್ತೇವ ಇವತ್ತು ಮಧ್ಯಾಹ್ನದಾಗ.
ಏ ಅಗಲ್ಸಾಕ್ ಬಂದಾಳ್ರಿ. ಹಾ ಹಾ ಅದಕ್ಕ ಜ್ಞಾನಿಗಳು ಹೇಳ್ತಾರ, ಏ ತುಜೆ ಡ್ಯಾನ್ಸ್ ಕರ್ನೆ ಕಾ ನಹಿ ಆಪ್ ತುಮ್ ಮೈದಾನ್ ಡೊಂಕ್ ಬೋಲ್ತಾ ಅಂತ ಹೇಳ್ತಾರ.
ಏ ಏನ್ ಹೇಳ್ಯಾರ್ತಮ್ಮ? ಹೌದು ಹಡಿ ಹುಲಿಯ.
ಏ ನಿನಗ ಕುಣಿಯಾಕ ಬರ್ಲಾರ ಕಂಗಳ ಡೊಂಕ್ ಮಾಡಬೇಡ, ಮೊದಲ ಗಂಡ ಬೇಕ, ಗಂಡ ಇದ್ದಾಗ ಚಾರ್ಜ್ ಕದಿ, ಗಂಡನ ಬಿಟ್ಟು ಹೋದ್ರೆ ಈಕಿಗೆ ಏನಂತಾರ?
ಹೌದು ಹೌದು ಹೌದು. ಈಗೀಗೇನತ್ತಾರ?
ಬ್ಯಾಡ ಬ್ಯಾಡ ಹೇಳುದದ.
ಯಾಕಂದ್ರ ತಮ್ಮ ತಂಗಿ ಗಂಡಂದ್ರ ಯಾವ ಈ ಕಂಬಗಿ ಸುರೇಶನ್ ಮಾಡ್ಕೋಬ್ಯಾಡ.
ಹಾ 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 ಯಾರ ಮಾಡ್ಕೋಬೇಡ.
ಕಂಬಗಿ ಸುರೇಶ ರಗಡದ ಅಡಿಸಿ ಅದಾನ, ರಗಡದ ಅಮ್ಮದಾನ.
ಏ ಅಕ್ತಿ ದಮ್ಮದಾನ,
ನೋಡಾಕ ರಗಡ ಚಂದ ಕಾಣ್ತಾನ, ರಗಡ ಡಪ್ಪು ಬಾರಿಸಾಡ್ತಾನ, ಬಹಳ ಚಂದ ಹಾಡ್ತಾನ.
ಏ ಬಾಳ ಚಂದ ಹಾಡ್ತಾನ.
ಏ ಬಹಿರಂಗದ ಗಂಡನ ಮಾಡ್ಕೋಬ್ಯಾಡ. ನನ್ನ ಯಾವ ನನ್ನ ಗೊಲಬೈ ರೇಖವ್ವ.
ಹಾ ಹಾ
ಒಳಗ ಅಂತರಂಗದಾಗ ಗಂಡದಾನ, ಒಳಗ ಅಂತರಂಗದ ಗಂಡನ ಮಾಡ್ಕೋ.
ಏ ಅಲ್ಲಿ ಒಬ್ಬ ಗಂಡ ಅದಲ್ಲ, ಅವನು ಮಾಡ್ಕೋ.
ಅಂತರಂಗದ ಗಂಡನ ಜೋಡಿ ಬಾಳೆ ಮಾಡಿಕೆಂದ ಜ್ಞಾನದ ಮಗನ ಹಡದು ಕೊಟ್ಟು ಹೋಗ ನನ್ನ ಅಂಜುಟಿಗೆ ಗ್ರಾಮದಾಗ.
ಏ ಹಿಂಗ ಬರ್ಲಿ
ಅಂದ್ರ ನಿಮ್ಮವು ದೊಡ್ಡಕ್ಕಿ, ನೀ ಮಾತಾಡೋದು ಬಹಿರಂಗ ಆಗ್ತದ, ನಾ ಹೇಳೋದು ಅಂತರಂಗ ಆಗ್ತದ.
ನಿಮ್ಮ ಅವು ದೊಡ್ಡಕ್ಕೆ. ಹಾ ಹಾ ಅಂತರಂಗ ಆಗ್ತದ,
ಅದು ತಂಗಿ ನಿನಗ ಅಭ್ಯಾಸ ಇಲ್ಲ.
ಅಭ್ಯಾಸ ಇಲ್ಲ.
ಅದ ಅಂತರಂಗದಾಗ ತಿಳ್ಕೋಬೇಕಾದ್ರ ಪೈಲೆ ಪ್ರಥಮದ ಗುರುವಿನ ಮೂಲಕರನಾಗಬೇಕಾಗ್ತದ.
ಹಾ ಹಾ ಆಗ್ಬೇಕಾಗ್ತದ.
ನಿಮ್ಮಂತ ಹೆಣ್ಮಕ್ಳಿಗೆ ತಿಳ್ಕೊಳಕ ಬರಂಗಿಲ್ಲ ಅದನ್ನ.
ಏ ಬರಂಗಿಲ್ಲ.
ಇರ್ಲಿ ತಮ್ಮ, ಇನ್ನೇನ್ ಹೇಳಾಕತ್ತಾಳ ಹೆಣ್ಣು ಮಗಳು?
ಹಾ ಹಾ ಏನ್ ಹೇಳಕತ್ತಾಳು?
ಹೆಣ್ಣು ಹೆಂಗ ಹುಡ್ತದ, ಗಂಡು ಹೆಂಗ ಹುಡ್ತದ?
ಹಾ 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 ಹಾ
ಏನ್ ನಾನ್ ನೋಡು, ಗಂಡಿನದಿಂದ ಗಂಡ ಹುಟ್ಟಬೇಕು, ಹೆಣ್ಣು ಯಾಕೆ ಹುಟ್ಟಾಕತೈತಿ ಅಂತ ಕೇಳಾಕತ್ತಾಳ ಆಕಿ.
ಏ ಕೇಳಕತ್ತಾಳ.
ಬಹಳ ಶಾನೆ ಅದಾಳಾಕಿ.
ಏ ಭಾಳ ಶಾನೆ ಅದಾಳ್ರಿ.
ಗೊಲವಾಯಿ ರೇಖ ಹಗರ ಮನುಷ್ಯಳಲ್ಲ.
ಏ ಹಗರಲ್ಲ,
ಏ ತಂಗಿ, ನಿನಗ ಪಂಚಕರಣಿ ಅಭ್ಯಾಸ ಇಲ್ಲ, ಅಧ್ಯಾತ್ಮದ ವಿಷಯ ಗೊತ್ತಿಲ್ಲ.
ಏ ಒಟ್ಟ ಗೊತ್ತಿಲ್ಲ
ತಂಗಿ, ಗಂಡ ಹೆಂಗ ಹುಡ್ತದ, ಹೆಣ್ಣು ಹೆಂಗ ಹುಡ್ತದ?
ಹೆಂಗ ಹೆಂಗ ಹುಟ್ಟತಾವು.
ಪೈಲೆ ಪ್ರಥಮದ ಹೇಳ್ತನ ಕೇಳ ತಂಗಿ, ನಿನಗ
ಏ ಚಿತ್ತ ಕೊಟ್ಟ ಕೇಳ,
ಸಜೀವಿ ಒಳಗ ಮಾತ್ರ ಪಿಂಡ ಉತ್ಪತ್ತಿ ಆಗ್ತದ.
ಪೆಂಡು ಉತ್ಪತ್ತಿ ಆಗ್ತದ.
ಹೆಂಗ ತಯಾರಾಗ್ತದ ಪಿಂಡ?
ಹೆಂಗ ಆಗ್ತದ?
ತಂಗಿ, ಹೆಣ್ಣಿನ ತಕ ರೇತುಲಾಡಿರ್ತದ, ಬ್ರಹ್ಮನ ತಕ ಗಂಡಿನ ತಕ ಬ್ರಹ್ಮಲಾಡಿ ಇರ್ತದ.
ಬ್ರಹ್ಮನಾಡಿ ಇರ್ತದ.
ಗಂಡ ಹೆಂಡತಿ ಕೂಟ ಕೂಡುವಾಗ ತಂಗಿ ಮಿಲನಾಗಿ ಸ್ಖಲನಾಗಿ ಇಂದ್ರಿ ಹೋಗುವಾಗ ತಂಗಿ ಒಳಗ ಅಷ್ಟದಮಳ ಕಮಲ ಇರ್ತದ, ಅಷ್ಟ ಕಮಲ.
ಹೋಗುವಾಗ ಹಾ ಹಾ ಇರ್ತದಲ್ಲ.
ಅದ ಅಷ್ಟದಳದ ಕಮಲದೊಳಗ ಹೋಗಿ ಬಿಂದು ಬಿತ್ತಂದಾಗ ತಂಗಿ ಮೂರು ಹನಿ ಇರ್ತದ, ಒಂದು ಪುರುಷ ಲಿಂಗ, ಒಂದು ಸ್ತ್ರೀಲಿಂಗ, ಒಂದು ನಪುಂಸಕ ಲಿಂಗ.
ಬಿತ್ತಂದಾಗ ಹಾ ಹಾ ಹಿಂಗಿರ್ತಾವ.
ತಂಗಿ ಒಟ್ಟು ತಗೊಳಂಗಿಲ್ಲ ಅದು ಅಷ್ಟದಳದ ಕಮಲ, ಬರೇ ಒಂದ್ ಹಣಿ ತಗೋತದ.
ಹಾ ಹಾ ಒಂದ್ ಹನಿ ತಗೋತದ.
ಅವಾಗ ತಂಗಿ ಗಂಡಿನ ತೂರ್ಯ ಹೆಚ್ಚಾದ್ರ ಗಂಡು ಉತ್ಪತ್ತಿ ಆಗ್ತದ, ಹೆಣ್ಣಿನ ತೂರ್ಯ ಹೆಚ್ಚಾದ್ರ ಹೆಣ್ಣು ಉತ್ಪತ್ತಿ ಆಗ್ತದ.
ಏ ಹೆಣ್ಣು ಉತ್ಪತ್ತಿ ಆಗ್ತದ
ಏನ ಗಂಡ ಎಷ್ಟು ದಿನಕ್ಕೆ ಉತ್ಪತ್ತಿ ಆಗ್ತದ, ಹೆಣ್ಣು ಎಷ್ಟು ದಿನಕ್ಕೆ ಉತ್ಪತ್ತಿ ಆಗ್ತದ?
ಆಗ್ತದ.
ತಂಗಿ ಹೆಣ್ಣು ಮಕ್ಕಳ ತಲೆ ಮೇಲೆ ನೀರು ಹಾಕೊಂಡ ಹೋಗಿ 4ನೇ ದಿನದ ಮೇಲೆ ಕೂಡಿದಾಗ ತಂಗಿ ಹೆಣ್ಣು ಉತ್ಪತ್ತಿ ಆಗ್ತದ.
ಹಾ ಹಾ. ಏ ಹೆಣ್ಣು ಉತ್ಪತ್ತಿ ಆಗ್ತದ.
ತಂಗಿ ಹೆಣ್ಣು ಮಗಳ ತಲೆ ಮೇಲೆ ನೀರು ಹಾಕೊಂಡ 5 ದಿನದ ಮೇಲೆ ಕೂಡಿದಾಗ ಗಂಡು ಉತ್ಪತ್ತಿ ಆಗ್ತದ.
ಏ ಗಂಡು ಉತ್ಪತ್ತಿ ಆಗ್ತದ.
ಇದನ್ನ ಪಂಚಕರ್ಣಿ ಅಭ್ಯಾಸ ಮಾಡು.
ಹಾ ಹಾ.
ಇರ್ಲಿಕ್ಕಂದ್ರ ನಿನ್ನ ಗಡಿಗಿನ್ನ ಪಕ್ಕ ಸುಟ್ಟಿಲ್ಲ ರೇಖವ್ವಕ್ಕ.
ಏ ಸುಟ್ಟಿಲ್ಲ ಸುಟ್ಟಿಲ್ಲ.
ನಿನ್ನ ಗಡಿಗೆ ಸುಡಬೇಕಾದ್ರೆ ನನ್ನ ಅಂಜುಟಿಗೆ ಗ್ರಾಮದಾಗ ನೀನು ಒಂದು ದಗದ ಮಾಡ ತಂಗಿ.
ಏನ್ ಮಾಡ್ಬೇಕ್ರಿ? ಏ ಏನ್ ಮಾಡ್ಬೇಕ್ರಿ?
ಏನ ದಗದ ಮಾಡಬೇಡ.
ಹಾ ಹಾ.
ನಮ್ಮ ಸಿದ್ದು ಅಣ್ಣನ ಹೋದ ಒಂದು 6 ತಿಂಗಳು ಇಟ್ಕೋ ಮನ್ಯಾಗ.
ಮನ್ಯಾಗ.
ಹಾ, ನೀ ಗಾಬ್ರಿಗೆ ಬಿದ್ದಿ ಇಟ್ಕೋ ನಾನು.
ಹಾ ಹಾ.
ಹಾ, ನಾ ಮಾತಾಡೋದು ಬಹಳ ಚೀಸ್ ಐತಿ ಒಳಗ.
ಏ ಚೀಸ್ ಐತೆ.
ಯಾಕಂದ್ರ ನೋಡು, ಇಟ್ಕೋ ಅಂದ್ರ ನೀ ತಪ್ಪು ತಿಳ್ಕೊಬೇಡ್ರಿ ಹಿರಿಯಾರ.
ಹಾ ಹಾ. ಹಾ ಹಾ.
ಯಾಕಂದ್ರ ಒಳಗ ಅಂತರಂಗದಾಗ ಒಬ್ಬ ಗುರು ಅದಾನ.
ಏ ಗುರು ಅದಲ್ಲ.
ಆ ಅಂತರಂಗದ ಗುರುವಿನ ಜ್ಞಾನೋದಯ ಮಾಡ್ಬೇಕಾಗ್ತದ.
ಹಾ ಮಾಡ್ಕೋಬೇಕಲ್ಲ.
ಆ ಗುರು ಬೇಕಾದ್ರ ತಂಗಿ ನಿಮ್ಮ ಅವನ ಕೈಯಾಗ ಆಗಂಗಿಲ್ಲ.
ಆಗಂಗಿಲ್ಲ.
6 ಗುಣಗಳು ಅಳೆದಿರಬೇಕು, 3 ಗುಣಗಳು ತಿಳಿದಿರಬೇಕು, ಅಷ್ಟಮದಗಳ ಕಾಲಾಗ ಹಾಕಿ ತುಳಿಬೇಕ.
ಏ ತುಳಿದಿರ್ಬೇಕ.
ಅಂತ ಗುರು ಯಾರಿಗೆ ಬೇಕು?
ಯಾರಿಗ್ ಬೇಕ?
ಕಂಬಗಿ ಸುರೇಶ್ ಆಗಬೇಕ.
ಈ ಸುರೇಶ್ ಆಗಬೇಕು. ಈ ಸುರೇಶ್ಗ
ಕೋಟಿ ನಿಷ್ಠ ಬ್ರಹ್ಮಗುರು ನಮ್ಮ ಅಪ್ಪಗಳಿಗೆ ಬೇಕ.
ಬೇಕಲ್ಲ.
ನಮಗ ಹೊಲಬ ಇರೇಕಾಗಿ ಯಾರು ಬೇಕ್ರಿ? ಅಂಜುಟಿಗೆ ಊರಾಗ ನನ್ನಂತ ಒಬ್ಬ ಮಡಗಣ ಗಾಂಡು ಬೇಕ.
ಏ ನಿನ್ನಂತ ಗಾಂವ್
ಅದಾಗ ಚಾಲ್ತಿ ಇಕ್ಕಿದ ಇಲ್ಲಿಕ ನೈಕತ.
ಚಾಲ್ತಿ ಆಗ್ತದ. ಏ ಗಂಡ ಇಲ್ಲದ ಮನ್ಯಾಗ ಉಳ್ಕೊಂಡ್ರ ಕೇಳ ಕೇಳ.
ಅದಕ್ಕಾಗಿ ತಂಗಿ ನಿನಗೆ ಹೇಳ್ತಾನೆ ಕೇಳ. ನಿನಗ ಹಣಿ ಮೇಲೆ ಕುಂಕುಮ ಕೊಟ್ಟವನ, ಕೈಯಾಗ ಹಸಿರು ಬಳಿ ಇಟ್ಟವನ, ತಂಗಿ ಕಾಲಾಗ ಕಾಲುಂಗರ ಕೊಟ್ಟವನ, ಮೂಗಿನೊಳಗ ಮುಗುಬಟ್ಟಿ ಇಟ್ಟವನ, ತಂಗಿ ನಿನಗ ಕೊಳ್ಳಾಗ ತಾಳಿ ಕಟ್ಟಿದವನ.
ಏ ಇಟ್ಟವನ. ಹಾ ಹಾ ಇಟ್ಟವನ. ಕಟ್ಟಿದವನ.
ಇದನ್ನ ಎಲ್ಲ ಎತ್ತಂದ್ರ ಈಕಿಗೆ ಮದುವೆ ಆಗೈತಿ, ಈಕಿಗೆ ಒಬ್ಬ ಗಂಡದಾನ ಅಂತ ಹೇಳ್ತಾರ.
ಹೇಳ್ತಾರಲ್ಲ.
ಮತ್ತ ಜೋರ ಕಡತ ತಂಗಿ ನಾನು ತಾಳಿ ನಿನ್ನ ಕೊಳ್ಳಾಗಿರ್ಲಿಕ್ಕಂದ್ರ ಏನತ್ತಾರ ಹುಡುಗ?
ಅಕ್ಕಲಿಗೆ ಜೋಗ ಬಾ, ಮುಂದಿನ ಮನಿಗೆ ಹೋಗಿ ಬಾ.
ಹಿಂಗಾಕೈತಿ ನೋಡ್ರಿ ಕವ್ವಕ್ಕ.
ಹಿಂಗಾಗ್ತದಲ್ಲ.
ಯಾಕಂದ್ರ ನಿನ್ನ ಬಾಳೆ ಹಿಂಗಾಗೋದು ಬೇಡ ಅಂಜುಟಿಗೆ ಊರಾಗ.
ಏ ಹಿಂಗ ಆಗೋದು ಬ್ಯಾಡ.
ಯಾಕಂದ್ರ ಇವತ್ತ ಗಂಡನ ಮಾಡ್ಕೊಂಡಿಕೆಂದ ಜ್ಞಾನದ ಮಗನ ಹರಿದು ಹೋಗು ಈ ಕುಡಿದಂತ ಸಬದಾಗ.
ಹೌದ್ ಹೌದ.
ನೀ ಎಲ್ಲಾರ ಬಾಂಧಕ್ಕೆಂದ ಡಬ್ಬಿ ಬಡದ ಗುಬ್ಬಿ ಹಬ್ಬಸ್ತಂದ್ರ ಬಿಡಂಗಿಲ್ಲ ಈ ಕಂಬಗಿ ಹುಡುಗ ನಿನ್ನ ಅಂಜುಟಿಗೆ ಗ್ರಾಮದಾಗ.
ಏ ಒಟ್ಟ ಬಿಡಂಗಿಲ್ಲ.
ನೀ ಯಾರ ಜೋಡಿರ ಆಟ ಮಾಡಬಹುದು, ಯಾರ ಜೋಡಿರ ಹಾಡಿಕೆ ಮಾಡಬಹುದು.
ಮಾಡಬಹುದ. ಏ ಮಾಡಬಹುದಲ್ಲ.
9 ತಿಂಗಳು ಎದ್ದಕ್ಕಿ ಓಡಿ ಹೋಗ್ಯಾಳ ನನ್ನ ಕೈಯಾಗ.
ಏ ಓಡಿ ಹೋಗ್ಯ ಓಡಿ.
ಈಕೆ 3 ತಿಂಗಳದಕ್ಕೆ ಬಂದು ಮುರುಕ ಮಾಡಕೈತೆ ಅಂಜುಟಿಗೆ ಊರಾಗ.
ಏ ಒಟ್ಟ ಬಿಡಂಗಿಲ್ಲ ಕಿಣ.
ಹೆಂಗ ನಡಿತೈತಿ ನನ್ನ ಕುಡುಕಿ?
ಹಾ ಹಾ.
ನನ್ನ ಜೋಡಿ ಯಾವಾರ ಬಹಳ ಬೆರೆಸಬೇಕಾಗ್ತದ.
ಹೌದ್ ಹೌದ್ ಹೌದ್.
ಇರ್ಲಿ ತಮ್ಮ.
ಹಾ.
ಯಾಕಂದ್ರ ರೇಖವ್ವ ಬಹಳ ಚಂದ ಎಚ್ಚರಿಕೆಲಿ ಹಾಡಿಕೆ ಮಾಡ.
ರೇಖವ ಎಚ್ಚರ್ಲಿ ಹಾಡ್ಕಿ ಮಾಡ.
ನಾವೊಂದು ಮಾತು ಹೇಳಿದ್ರಿ ಹಿರಿಯರ ಹೆಣ್ಮಗಳು ಏನ್ ಹೇಳ್ತಾಳೋ, ಭೂಮಿ ಒಟ್ಟ ಸತ್ಯ ಇಲ್ಲ ತಿಕ್ಕಿದ, ಎಷ್ಟೋ ಮಂದಿ ಸತ್ತು ಹೋಗ್ಯಾರ, ನಮ್ಮ ತಾಯಿ ಭೂಮಿ ಉಳದೈತೆ ಅಂತ ಹೇಳ್ತಾಳ ನಮಗ.
ಏನ್ ಹೇಳ್ಯಾಳ್ರಿ? ಹಾ ಹಾ. ಹಾ ಹಾ ಸತ್ಯ ಇಲ್ಲ. ಹಾ ಹಾ ಹೇಳ್ತಾಳ.
ತಂಗಿ ನಿನ್ನ ಭೂಮಿನ ಒಮ್ಮೆ ಸತ್ತು ಹೋಗ್ಯದ, ನಿನಗ ಗೊತ್ತಿಲ್ಲ ಹುಚ್ಚ ಮಂಗ.
ಏ ಗೊತ್ತಿಲ್ಲ.
ನಿನ್ನ ಭೂಮಿ ಹೆಂಗ ಸಾಯ್ತೈತಿ ಹೇಳ್ತಾನೆ ಕೇಳ.
ಕೇಳ ಕೇಳ.
ತಂಗಿ ನಮ್ಮ ಮೇಘರಾಜ ಬರು ಬಿದ್ದ ಟೈಮದಾಗ ತಂಗಿ ಎಷ್ಟೋ ವರ್ಷ ಕಾಲ ಗತಿಸಿ ಹೋದಾಗ
ಬರು ಬಿದ್ದ ಟೈಮ್ದಾಗ ಏ ಗಟ್ಟಿಸೋದಾಗ ಏನಾತ?
ಅವಾಗ ತಂಗಿ ಒಳಗೊಬ್ಬ ಬ್ಯಾರೆ ಅದನ್ನ ಉಷ್ಣಾಂಶ ಒಳಗ ತಂಗಿ ಉಷ್ಣಾಂಶ ಮಾಡವ ಹೆಂಗ ಹಿರಿಯರ ಇದು ಅಕ್ಕ ಗೊತ್ತೇನ್ರಿ?
ಏ ಎಲ್ಲಿ ಅದ ನಾವು? ಹಾ ಹಾ
ಭೂಕಂಪ ನಿಮ್ಗೆ ಗೊತ್ತಿರ್ಬೇಕಲ್ಲ.
ಹಾ ಹಾ ಐತ್ಲ್ಯಾ.
ಭೂಕಂಪ ಆಗಿ ಒಳಗಿಂದು ಏನಾಗ್ತದಪ್ಪ ಅಂದ್ರೆ ಒಳಗಿನ ಲಾಲಾರಸ ಹೊರಗೆ ಬರ್ತದ.
ಏ ಹೊರಗೆ ಬಂದಾಗ
ಒಳಗಿನ ಲಾಲಾರಸ ಹೊರಗೆ ಬಂದಾಗ ತಂಗಿ ನಿಂದ ತಳಗಿನ ಮ್ಯಾಲ ಹಾಕದ, ಮ್ಯಾಲಿಂದ ತಳಗಾಯಿ ಹೊಕ್ಕತಿ ನಮ್ಮ ಅಪ್ಪನ ಕೈಯಾಗ.
ಏ ಒಳಗ್ ಹೋಗಿ ಬೀಳ್ತೈತೆ.
ಮತ್ತ ನಿಮ್ಮ ಒಂದ್ ಹೆಂಗ ಸತ್ಯಲ್ಲ ತಿಳ್ತಿ ನಡ ಬಂಗಾರ ಗುಜ್ಜಿ, ಹಂಗೆಲ್ಲ ಮಾತಾಡಬ್ಯಾಡ.
ಏ ಹಾ ಹಾ ಮಾತಾಡಬೇಡ.
ನೀ ಎಷ್ಟೋ ಸಲ ಸತ್ತಿ, ಎಷ್ಟೋ ಸಲ ಹುಟ್ಟಿ, ನಮ್ಮ ಅಪ್ಪ ಸತ್ಯ ಇಲ್ಲ, ಹುಟ್ಟೆ ಇಲ್ಲ, ಜನನ ಇಲ್ಲ, ಮರಣ ಇಲ್ಲ.
ಹೊಟ್ಟಿ. ಹಾ ಹಾ ಹಾ
ನಮ್ಮ ಅಪ್ಪ ಹೆಂಗದಾನ ಹೇಳ್ತಾನೆ ಕೇಳ ತಂಗಿ.
ಕೇಳ ಕೇಳ.
ನಮ್ಮ ಅಪ್ಪ ಹುಟ್ಟಂಗಿಲ್ಲ, ಸಾಯಂಗಿಲ್ಲ, ಜನನ ಇಲ್ಲ, ಮರಣ ಇಲ್ಲ.
ಏ ಅವ ಎಲ್ಲಿ ಅದಾನ ಕೇಳ್ತ.
ಹುಡುಗಿ ಕಂಬಗಿ ಹುಡುಗ ಹಸುವು ಇಲ್ಲ, ತ್ರಶ ಇಲ್ಲ, ನಿಧಿ ಇಲ್ಲ, ಅಡಿಕೆ ಇಲ್ಲ.
ಏನೇನು ಇಲ್ಲ,
ತಂಗಿ ನನಗ ಕಣ್ಣ ಇಲ್ಲ, ಕಾಯಿ ಇಲ್ಲ, ಮೂಗ ಇಲ್ಲ, ಬಾಯಿ ಇಲ್ಲ.
ಬಾಯಿ ಇಲ್ಲ,
ತಂಗಿ ನಮ್ಮ ಅಪ್ಪ ಕೈಯಾಗ ಹಿಡಿತಾನಂದ್ರ ಸಿಗಂಗಿಲ್ಲ, ನೀರಾಗ ಒಗಿತಾನಂದ್ರ ಮುಳಗಂಗಿಲ್ಲ, ಬೆಂಕಿಯಾಗ ಒಗಿತಾನಂದ್ರ ಸುಡಂಗಿಲ್ಲ.
ಮುಣಗಾವಲ್ಲ, ಸುಡಂಗಿಲ್ಲ.
ನಮ್ಮ ಅಪ್ಪ ಪಂಚಮುಖದ ಪರಮಾತ್ಮ ಹೆಂಗದನ ತಂಗಿ ಒಂದ್ ಮಾತು ಹೇಳ್ತಾನೆ ಕೇಳ ನಿನಗ.
ಹೆಂಗದಾನ ಕೇಳ ಕೇಳ.
ನಮ್ಮ ಅಪ್ಪ ನೀರ ನಿರಾಕಾರ ನಿರ್ಲಿಪ್ತ ಅಖಂಡ ಅದ್ವೈತದನ ತಂಗಿ, ಅಖಂಡ ಅದ್ವೈತದ.
ಏ ದೋಯ್ತದಲ್ಲ.
ನಿಮ್ಮಂತ ಹೆಣ್ಮಕ್ಳಿಗೆ ಕಾಣಂಗಿಲ್ಲ.
ಹಾ ಹಾ
ಅದಕ್ಕಾಗಿ ತಮ್ಮ ಇರ್ಲಿ, ಅವ್ರ ಹೌಶ ಗೌಶ ನೌಶಗಳು ಇರ್ತಾರೆ, ನೀವು ತಲೆ ಕೆಡಿಸ್ಕೋಬೇಡ.
ಹಾ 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 ಇರ್ತಾರಲ್ಲ.
ಅವ್ ಹೊಡೆದಾನ ಒಂದ್ ಎರಡು ನೈಟಿ ಅವಾಗೇನು ಗೊತ್ತಾಗೈತೆ ದಾರಿ ಇದು. ನೀವು ಸುಮ್ಮ ಕೂಡ ನಾ ಎಲ್ಲ ಬರಾಬರಿ ಮಾಡ್ತಾನ.
ಹಾ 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 ಹೌದು ಹೌದು.
ಯಾಕತ್ತ ತಿಳ್ಕೊ.
ಹಾ ಹಾ
ಅವಾಗ ತಂಗಿ ನಮ್ಮಪ್ಪ ಕಣ್ಣಿಗೆ ಕಾಣವಲ್ಲ, ನಮ್ಮ ಅಪ್ಪಗ ಶರೀರ ಇಲ್ಲ, ನಮ್ಮ ಅಪ್ಪಗ ರೂಪ ಇಲ್ಲ.
ಹಾ ಕಣ್ಣಿಗೆ ಕಾಣವಲ್ಲ. ಹಾ ಹಾ ರೂಪ ಇಲ್ಲ.
ನಮ್ಮ ಅಪ್ಪ ಹೆಂಗದಾನ ಅಂದ್ರ ಅಖಂಡ ಸ್ವರೂಪಿ ಅದಾನ.
ಆಕೇನ್ ಕೇಳ್ತಾಳ್ರಿ?
ಏನ್ ಕೇಳ?
ನಿನ್ನ ಜೀವಾತ್ಮ ಎಲ್ಲಿ ಅದಾನ? ಹೌದಿಲ್ಲ?
ಹೌದು, ಏನ್ ಮಾಡ್ಯಾನ?
ಏನು ಮಾಡ್ಯಾನ? ಈಗ ಏನಾಕೈತಿ?
ಏನಾಗೈತಿ ತಮ್ಮ?
100 ವರ್ಷ ಆತಂದ್ರ.
ಹೌದು, ಮಲ್ಯ
ಹಾ ಹಾ 100 ವರ್ಷ ಆದಾಗ ಏನಾಕೈತಿ?
ಏನಾಕೈತಿ?
ಸಾವು ಬಂದ ತೀರ್ಕೊಳ್ತಾರ.
ಹೌದು, ಖರೆ ಐತ್ಲೆ ಹುಡುಗ.
ಹೌದಿಲ್ಲ? ತೀರ್ಕೊಂಡ ಮ್ಯಾಗ ಮೌನ ಹೋದ ಗಾಡಿ ಕುಣಿಸ್ತಾರ.
ಆ ಗ್ವಾಡಿಗೆ ಬಡಿತಾರಲ್ಲ, ಗೂಟ ಬಡದಕ್ಕೆ ಕಟ್ಟುತ್ತಾರಲ್ಲ, ಹೌದು, ಖರೆ ಐತ್ಲೆ.
ಹಾ ಹಾ ಕಟ್ತಾರಲ್ಲ. ಅವಾಗ ಇಂಥ ಹೆಣ್ಮಗಳು ಬಂದು ಏನು ಮಾಡ್ತಾಳ?
ಏಕೆ ಏನ್ ಮಾಡ್ತಾಳ ಗೊದಬಾಯಿ ರೇಖವ್ವ?
ಏ ಎಲ್ಲಿ ಹೋದೆವು ನನ್ನ ರಾಜ?
ಎಲ್ಲಿ ಹೋದ್ಯೋ ನನ್ನ ಗುಡ್ಡು?
ಈ ಮನಿಗೆ ಏನ್ ಹೇಳಿ ಹೋದೆವು ನನ್ನ ರಾಜ?
ಏನ್ ಹೇಳಾಕತ್ತಾಳ?
ಯಾರಿಗೆ ಹೇಳ್ತಾಳ ಈಕೆ?
ನಾ ಹೇಳ್ತಾನೆ ಕೇಳ ರೇಖವ್ವ, ಅಲ್ಲಿ ಸತ್ತವನು ಅಲ್ಲೇ ಅದಾನ, ಅವ ನಿನ್ನ ಮುಂದ ಕೂತಾನ.
ಹಾ ಹಾ ಅಲ್ಲೇ ಅದಾನ. ಏ ನಿನ್ನ ಮುಂದೆ ಅದಾನ.
ಮತ್ತ ನೀ ಏನು ಹೋದ್ಯೋ ರಾಜ, ಎಲ್ಲಿ ಹೋದ್ಯೋ ರಾಜ್ಯ, ಏನ್ ಹೇಳಿ ಹೋದ್ಯೋ ರಾಜ ಅಂತ ಯಾರಿಗೆ ಹೇಳಿ?
ಯಾ ಎಲ್ಲಿ ಹೋದೆ ನನ್ನ ಗುಡ್ಡ ಯಾರಿಗೆ ಅಂದಿ?
ಯಾರಿಗೆ ಹೇಳಿ ನಿನಗ ಗೊತ್ತಿಲ್ಲ ಅದ.
ಏ ಬಂದ ಹೇಳ.
ಯಾರಪ್ಪ ಅಂತಂದ್ರ ಒಳಗಿರ್ತಕ್ಕಂಥ ನನ್ನ ಆತ್ಮವೇ ಪರಮಾತ್ಮ.
ಹಾ
ಆ ಜೀವಾತ್ಮ ವಾದಂದಾಗ ತಂಗಿ ನಿನ್ನ ಶರೀರಕ್ಕ ಬೆಲೆ ಇಲ್ಲ.
ಹಾ ಹಾ ಒಟ್ಟ ಇಲ್ಲ.
ತಂಗಿ ಸತ್ತ ಕೂಡಲೇ ಶರೀರ ಬರೀ 24 ತಾಸು ಇಟ್ಕೋತಾರ.
ಅಟ್ಟ ಇಟ್ಕೋತಾರ.
ಇದನ್ನ ಸತ್ತ ಮೇಲೆ ಹೋದಕ್ಕೆ ಏನ್ ಮಾಡ್ತಾರೋ, ಮಣ್ಣಿನ ಕಾಯಿ ಮಣ್ಣಾಗ ಹಾಕ್ತಾರ.
ಮಣ್ಣಾಗ ತುರುಕ್ತಾರ.
ತಂಗಿ ಇನ್ನ 10 ಜೋಡ ಚಪ್ಪಲಕ್ಕ ಬೆಲೆ ಐತಿ ಕರೆ, ನಿನ್ನ ಶರೀರಕ್ಕೆ ಬೆಲೆ ಇಲ್ಲ ಜಗತ್ತದಾಗ.
ಏ ಒಟ್ಟ ಇಲ್ಲ ಆಕಿಗೆ.
ಎನ್ನ ತಂಗಿ ನೋಡು, ಚಪ್ಪಲ್ ಇಟ್ಕೊಂಡು ಕೂಡ್ತಾರ.
ತಾರ.
ಸತ್ತ ಏನ ಯಾರ ಇಟ್ಕೊಂಡು ಕುಂದಿರ್ತಾರಲ್ರಿ?
ಏ ಹೆಂದ್ ಇಟ್ಕೊಂಡಾರ?
ಮತ್ತ ಈಕೆ ದೊಡ್ಡ ಕಾಕ ಗೊಲವಾಯಿ ರೇಖವ.
ಏ ನಮ್ಕ ದೊಡ್ಡ ಕ್ಯಾಲ್ರಿ.
ನೀ ಎಂದೆಂದೂ ದೊಡ್ಡಕ್ಕೆ ಆಗಂಗಿಲ್ಲ.
ಏ ಆಗಾಕ ಬರಂಗಿಲ್ಲ.
ನಿನಗ ಹೇಳ್ತಾನ ರೇಖವ ಇವತ್ತು ವಾರ್ನಿಂಗ.
ಹಾ ಹೇಳ ಹೇಳ.
ನಿಮ್ಮವು ಈ ಜಗತ್ತದಾಗ ಏನು ನಿಮ್ಮವು ಕಲ್ಲು ತಯಾರು ಮಾಡ್ಯಾರೋ, ಮಣ್ಣು ತಯಾರು ಮಾಡ್ಯಾರೋ, ಶರೀರ ಮಾಡ್ಯಾರೋ, ಏನು ಗಾಳಿ ತಯಾರು ಮಾಡ್ಯಾರೋ, ಏನು ಪ್ರಾಣಿ ಪಕ್ಷಿ ತಯಾರು ಮಾಡ್ಯಾರೋ, ನಿಮ್ಮವು ಯಾರಿಗೆ ಗುರುದೀಕ್ಷೆ ಕೊಟ್ಟಾರೋ, ನಿಮ್ಮವ್ವದಿಂದ ಯಾರು ಮುಕ್ತಿ ಹೊಂದ್ಯಾರೋ, ಇದನ್ನ ಬಂದು ಹೇಳ್ಬೇಕು ಮುಂದಿನ ಸಂಜೆಯಾಗ.
ಹೌದು. ಏನು ಮಾಡ್ಯಾಳ? ಏನು ಮಾಡ್ಯಾಳ? ಏ ಕೊಟ್ಟ. ಹಾ ಹಾ ಕೋಚ.
ಎಲ್ಲಾರ ಬಂದು ಏನ್ರ ಹೇಳಿದ್ರೆ ನಿನ್ನ ಬಿಡಂಗಿಲ್ಲ.
ಏ ಒಟ್ಟ ಬಿಡಂಗಿಲ್ಲ.
ಇವ್ರಿಗೆ ಏನಾಗೈತೆ ತಮ್ಮ ಹೆಣ್ಣು ಹಾಡು ಹೆಣ್ಮಕ್ಳಿಗೆ ಒಬ್ಬನ ಗುರುವನ್ನ ಇಟ್ಕೊಂಡು ಕುಂದ್ರದ ನಮ್ಮ ಅಪ್ಪನ ಕರ್ಕೊಂಡು ಹೋಗಿ ಒಂದ್ 3 ಪದ ಕಲಿದ.
ಹಾ ಹಾ ಏನಾಗೈತ್ರಿ? ಹಾ ಹಾ ಕಲಿದ.
ಕಲಿತ ಕೇಳಿದ ನಮ್ಮವು ದೊಡ್ಡಕ್ಕಿದಾಳ್ರಿ, ನಮ್ಮವು ಬಹಳ ಶ್ರೇಷ್ಠದಾಳ್ರಿ.
ಹಾ ಹಾ ಅದಾಳ್ರಿ. ಬಾಳ ಶ್ರೇಷ್ಠ ಅದಾಳ್ರಿ.
ಎಲ್ಲಿದಾಳ ನಿಮ್ಮವು ಶ್ರೇಷ್ಠ?
ಎಲ್ಲಿ ಅದಾಳ್ರಿ?
ಏನ ಶ್ರೇಷ್ಠ ಕೆಲಸ ಮಾಡ್ಯಾಳ ನಿಮ್ಮವು ಜಗತ್ತದಾಗ?
ಅಂತದೇನು ಮಾಡಿಲ್ಲ.
ನಿಮ್ಮವು ಏನು ಮಾಡಿಲ್ಲ, ನಮ್ಮಪ್ಪ ಮಾಡ್ಯಾನ ನೋಡಿ ಜಗತ್ತದಾಗ.
ಹೆಂಗ ಮಾಡ್ಯಾನ್ರಿ?
ತಂಗಿ ನಮ್ಮ ಅಪ್ಪ ಏನ್ ಮಾಡ್ಯಾನ ಹೇಳ್ತಾನೆ ಕೇಳು.
ಹೇಳ್ತಾಳ.
ನಿಮ್ಮ ಗೋಪಿಕಾ ಸ್ತ್ರೀಯರು ಹೋಗಿ ಕೇರಿಂದ ನರಕದ ಕೊಂಡದಾಗ ಬಿದ್ದಿದ್ರು, ಪಾಟಿಗಾಡಿಯಾಗ ಬಿದ್ದಿದ್ರು.
ಹಾ ಹಾ ಕ್ವಾಟ್ಯಾಗ ಬಿದ್ದಿದ್ರು. ಹಾ ಹಾ
ಅವಾಗ ತಂಗಿ ನಿಮ್ಮವುಗಳ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಯಾರೂ ಹೋಗಲಿಲ್ಲ.
ಏ ಇವ್ರು ಯಾರು ಹೋಗಿಲ್ಲ.
ನಿಮ್ಮವ್ವನ ಹೋಗಿ ಸೋದ ಮಾಡಿ ತಂದವ್ರು ಯಾರು?
ಏ ಯಾರು ತಂದಾರ?
ನನ್ನ ವಿಷ್ಣು ಪರಮಾತ್ಮ ತಂಗಿ ವರಹ ರೂಪವನ್ನು ಧಾರಣ ಮಾಡ್ಯಾನ.
ಹಾ ಹಾ ಧಾರಣ ಮಾಡ್ಯಾನ.
ಹಂದಿ ರೂಪವನ್ನ ಧಾರಣ ಮಾಡಿ ಅಲ್ಲಿ ನರಕಾಸುರ ದೈತ್ಯನ ಹೊಡೆದ ಕೆರಿಂದ ನಿಮ್ಮವನ ಬಿಡಿಸ್ಕೊಂಡು ಬಂದಾನ, ನಿಮ್ಮವನ ತಯಾರು ಮಾಡ್ಕೊಂಡು ಬಂದಾನ.
ಹಾ ಹಾ ಹೊಡೆದ ಕ್ಯಾರಿಂದ ಹಾ ಹಾ ನಿಮ್ಮನ್ನು ಉದ್ಧಾರ ಮಾಡ್ಯಾನ.
ಎಲ್ಲಿ ನಮ್ಮ ಅಪ್ಪ ನಿಮ್ಮವ್ವನ ಉದ್ಧಾರ ಮಾಡ್ಯಾನ?
ಮಾಡ್ಯಾನ.
ನಿಮ್ಮ ಅಹಿಲ್ಯಾದೇವಿ, ನಿಮ್ಮ ಅಹಿಲ್ಯಾದೇವಿ.
ಏ ಏನು ಮಾಡ್ಯಾನ?